Hi friends, welcome to my YouTube channel ಸೃಷ್ಟಿ ದೃಷ್ಟಿ ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ತುಂಬ ದಿನದ ನಂತರ ನಾನು ಕುಕ್ಕಿಂಗ್ ವಿಡಿಯೋನ ಮಾಡ್ತಾಯಿದ್ದೀನಿ. ಇವತ್ತು ಏನು ಮಾಡ್ತಾಯಿದ್ದೀನಪ್ಪ ಅಂದರೆ, ಜೀನಿ ಪೌಡ್ರನ್ನ ಮನೇಲೇ ನಾವು ಯಾವ ರೀತಿ ಸಿಂಪಲಾಗಿ ತಯಾರು ಮಾಡ್ಕೋಬೋದು ಅನ್ನೋದನ್ನು ನಾನು ಇವತ್ತು ಮಾಡ್ತಾಯಿದ್ದೀನಿ. ನಮ್ಮ ಮನೆಯಲ್ಲೂ ಕೂಡ ಮಾಡಿ ಇಟ್ಕೊಂಡಿದ್ದೆ, ಅದು ಖಾಲಿಯಾಗಿತ್ತು. ಇವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ ಅದನ್ನು. ಬನ್ನಿ, ಅದನ್ನು ನಿಮ್ಮ ಜೊತೆಲೂ ಶೇರ್ ಮಾಡ್ಕೊಳ್ಳೋಣ ಈ ವಿಡಿಯೋನ ಅಂದ್ಕೊಂಡು ಬಂದಿದ್ದೀನಿ. ಬನ್ನಿ, ಅದಕ್ಕೆಲ್ಲ ಯಾವ ಐಟಮ್ ಬೇಕು ಅಂತ ನೋಡೋಣ. ನೋಡಿ, ನಾನು ಅವರೆಕಾಳು ತೊಗೊಂಡಿದ್ದೀನಿ ಒಂದು ಕಾಲು ಕೆ ಜಿ, ಕಾಲು ಕೆ ಜಿ ಬೇಳೆ ತೊಗೊಂಡಿದ್ದೀನಿ. ಹುರುಳಿಕಾಳು ಅರ್ಧ ಕೆ ಜಿ ತೊಗೊಂಡಿದ್ದೀನಿ ನಾನು. ಹುರುಳಿಕಾಳು ನಮ್ಮ ಮಂಡಿ ನೋವಿಗೆ, ಬೆನ್ನೋವಿಗೆ, ಮೈಕೈ ನೋವಿಗೆ ಎಲ್ಲದಕ್ಕೂ ತುಂಬಾ ಒಳ್ಳೆಯದು. ಆಗಿನ ಕಾಲದಲ್ಲಿ ತುಂಬ ಮೊಳಕೆ ಕಾಳಾಗಿರ್ಬೋದು, ಹುರುಳಿಕಾಳು ಸಾಂಬಾರಾಗಿರ್ಬೋದು ಬಳಸ್ತಾಯಿದ್ರು. ಇವಾಗಿನವ್ರು ಯಾರೂ ಬಳಸಲ್ಲ. ಅದಕ್ಕೆ ನಾನು ಇದರಲ್ಲಿ ಹುರುಳಿಕಾಳನ್ನ ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಇದು ಕಾಲು ಕಾಲು ಕೆ ಜಿ, ಅರ್ಧ ಕೆ ಜಿ ತೊಗೊಂಡಿದ್ದೀನಿ. ಹಾಗೆ ಒಂದು 50 ಗ್ರಾಮು ಉದ್ದಿನಬೇಳೆ ತೊಗೊಂಡಿದ್ದೀನಿ. ಒಂದು 100 ಗ್ರಾಮು ಕಡಲೆಬೇಳೆ ತೊಗೊಂಡಿದ್ದೀನಿ ನಾನು. ಕಾಲು ಕೆ ಜಿ ಉದ್ದಿನ ಕಾಳು ತೊಗೊಂಡಿದ್ದೀನಿ, ಕಪ್ಪು ಉದ್ದಿನ ಕಾಳು. ಇದು ಕೂಡ ಅಷ್ಟೇ ಹೆಣ್ಮಕ್ಳಿಗೆ ತುಂಬಾ ಉಪಯೋಗ ಆಗುತ್ತೆ. ಯಾಕಂದರೆ ಹೆಣ್ಮಕ್ಳು ದೊಡ್ಡದಾದಂಥ ದಿನಗಳಲ್ಲಿ ಮೆಚೂರ್ಡಾದಂಥ ಮಕ್ಕಳಿಗೆ ಇದನ್ನು ಉದ್ದಿನ ಕಾಳನ್ನ ಕೊಡ್ತಾರೆ. ಯಾಕಂದರೆ ಬೆನ್ನು ನೋವೇನು ಬರಬಾರ್ದು ಅಂತ ಅಂದ್ಬಿಟ್ಟೆಲ್ಲ ಕೊಡ್ತಾರೆ. ಮೈ ಕೈ ಕಾಲೆಲ್ಲ ಬಿಗಿಯಾಗುತ್ತೆ ಮತ್ತು ಶಕ್ತಿ ಇರುತ್ತೆ ಅಂತ ಕೊಡ್ತಾರೆ. ಹಾಗೆ ಗೋಧಿ ಕೂಡ ನಾನು ಕಾಲು ಕೆ ಜಿ ತೊಗೊಂಡಿದ್ದೀನಿ. ಇನ್ನೆಲ್ಲ ಸಿರಿಧಾನ್ಯನ ನಾನು ಇಲ್ಲಿ 4 ಥರ ತೊಗೊಂಡಿದ್ದೀನಿ. ನವಣೆ, ಸಾಮೆ ಎಲ್ಲನೂ ಒಂದು 4 ಥರ ತೊಗೊಂಡಿದ್ದೀನಿ. ಹಾಗೆ ಕೆಂಪಕ್ಕಿ ತೊಗೊಂಡಿದ್ದೀನಿ ಒಂದು ಕಾಲು ಕೆ ಜಿಯಷ್ಟು. ಹೆಸ್ರು ಕಾಳು ತೊಗೊಂಡಿದ್ದೀನಿ ಮಾಮೂಲಿ ಕಾಲು ಕೆ ಜಿ. ಕಾಲು ಕೆ ಜಿ ಕಡಲೆಕಾಳು ತೊಗೊಂಡಿದ್ದೀನಿ. ಹಾಗೆ ಒಂದು 50 ಗ್ರಾಮು ಒಣಶುಂಠಿ ತೊಗೊಂಡಿದ್ದೀನಿ ನಾನಿಲ್ಲಿ. ಮತ್ತು ಬಾರ್ಲಕ್ಕಿ ತೊಗೊಂಡಿದ್ದೀನಿ. ಬಾರ್ಲಕ್ಕಿನೂ ಅಷ್ಟು ನಮ್ಮ ದೇಹಕ್ಕೆ ತಂಪು, ತುಂಬಾ ಉಪಯೋಗ ಇದೆ ಇದು ಬಾರ್ಲಕ್ಕಿ. ಸಣ್ಣವರಿಂದ ದೊಡ್ಡವ್ರಿಗೂ ಕೊಡ್ಬೋದು ಬಾರ್ಲಕ್ಕಿನ. ಇದು ಕೂಡ ತೊಗೊಂಡಿದ್ದೀನಿ. ಹಾಗೆ ನಾನು ಇಲ್ಲಿ ಸೋಂಪುನ ಒಂದು 50 ಗ್ರಾಮಷ್ಟು ತೊಗೊಂಡಿದ್ದೀನಿ ಸೋಂಪುನ. ಇಷ್ಟು ಐಟಮ್ ತೊಗೊಂಡಿದ್ದೀನಿ ನಾನು. ಸುಮಾರು ಒಂದು 20 ಐಟಮ್ಗಳನ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ಇದನ್ನು ಎಲ್ಲನೂ ಹುರ್ಕೊಬೇಕು. ಬನ್ನಿ ಹಾಗೆ ಹುರ್ಕೊಳ್ಳೋಣ. ಹಾಗೆ ಕಾಫಿ, ಮಕ್ಕಳಿಗೆ ಕಾಫಿ ಇಟ್ಟಿದೆ, ಕಾಫಿ ಕೂಡ ಕೊಡ್ತಾಯಿದ್ದೀನಿ. ನಾನು ಒಂದು ಗ್ಲಾಸ್ ಕಾಫಿ ಕೊಟ್ಬಿಟ್ಟು ಎಲ್ಲ ಪದಾರ್ಥನೂ ಫ್ರೈ ಮಾಡ್ಕೊಳ್ಳೋಣ. ಕಾಫಿ ನೋಡಿ, ಕಾಫಿ ರೆಡಿಯಾಗಿದೆ. ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಇವಾಗ ಎಲ್ಲ ಪದಾರ್ಥನೂ ನಾವು ದುಂಡು ಹುರ್ಕೊಬೇಕು.
ಮೊದಲಿಗೆ ಕಡಲೆಕಾಳುನ ಹುರ್ಕೊಳ್ಳೋಣ. ನೋಡ್ಬೋದು, ಕಡಲೆಕಾಳು ಹೊಟ್ಟೆಲ್ಲ ಇರುತ್ತೆ. ನಾನು ಎಲ್ಲ ಪದಾರ್ಥನೂ ಕೂಡ ತೊಳೆದು ಒಣಗಿಸಿ ಇಟ್ಕೊಂಡಿರೋ ಅಂಥದ್ದು. ನೋಡ್ಬೋದು, ಒಂದೊಂದು ಕಾಳು ತೊಳೆದು ಒಣಗಿಸಿ ಮಾಡೋದ್ರಲ್ಲಿ ಮೊಳಕೆ ಕೂಡ ಬಂದಿದೆ ಕಾಳುಗಳಲ್ಲಿ. ನೋಡಿ, ಎಲ್ಲ ಕಾಳುಗಳೆಲ್ಲನೂ ವಾಶ್ ಮಾಡಿ ಇಟ್ಕೊಂಡು ನಾನು ಬಿಡಿಸ್ತಾ ಇರೋದು ನೋಡ್ಬೋದು. ಮೊಳಕೆ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅದು. ಕಡಲೆಕಾಳು ನೋಡಿ ಈ ರೀತಿ ಫ್ರೈ ಆಗಿದೆ. ಇದನ್ನು ತೆಗೆದು ನಾನಿಲ್ಲಿ ಒಂದು ಬಕೆಟ್ ಇಟ್ಕೊಂಡಿದ್ದೀನಿ. ಬಕೆಟ್ ಒಳಗಡೆ ಎಲ್ಲ ಹಾಕೋತೀನಿ. ಎಲ್ಲ ಪದಾರ್ಥನೂ ಕೂಡ ನಾನು ವಾಶ್ ಮಾಡಿ ಇಟ್ಕೊಂಡಿದ್ದೀನಿ. ಗೋಧಿನೂ ಅಷ್ಟೇ, ನಿಮಗೆ ಗೋಧಿ ಕೂಡ ನೋಡಿದ್ರೆ ಗೊತ್ತಾಗ್ತಾ ಇದೆ, ವಾಶ್ ಮಾಡಿದ್ದೀನಿ. ಚೆನ್ನಾಗಿ ಫ್ರೈ ಆಗಲಿ. ಗೋಧಿನೂ ಕೂಡ ಫ್ರೈ ಆಗಿದೆ. ಎಲ್ಲ ಪದಾರ್ಥನೂ ಕೂಡ ಹೀಗೆ ಫ್ರೈ ಮಾಡ್ಕೋಬೇಕು. ನಾನು ಎಲ್ಲ ಪದಾರ್ಥನೂ ಫ್ರೈ ಮಾಡ್ಕೊಂಡು ಸಿಗ್ತೀನಿ. ಏಕೆಂದರೆ ಎಲ್ಲ ಪದಾರ್ಥನೂ ತೋರಿಸ್ತಾ ಕೂತ್ಕೊಂಡ್ರೆ ತುಂಬ ಲೇಟ್ ಆಗಿಬಿಡುತ್ತೆ, ವಿಡಿಯೋ ಲೆಂತಿ ಆಗಿಬಿಡುತ್ತೆ, ನೋಡೋರ್ಗೂ ಕೂಡ ಬೇಜಾರಾಗುತ್ತೆ. ಐಟಮ್ ಎಲ್ಲ ತೋರಿಸಿದ್ದೀನಿ ಅಲ್ವಾ, ಇವಾಗ ನಾನು ಅದನ್ನಿಷ್ಟನ್ನು ಫ್ರೈ ಮಾಡಿಕೊಂಡು ಬರ್ತೀನಿ. ಎಲ್ಲ ಪದಾರ್ಥನೂ ಹುರಿದು ಬಿಡಿಸೋದ್ರಿಂದ ತುಂಬ ದಿನ ಇಟ್ಕೊಂಡ್ರೂ ಕೂಡ ಹುಳು ಆಗೋದಿಲ್ಲ. ಅದಕ್ಕೆ ಚೆನ್ನಾಗಿ ಹುರಿದು ಪೌಡ್ರು ಮಾಡಿ ಇಟ್ಕೋಬೇಕು. ಆ ಪೌಡ್ರು ಈ ರೀತಿ ಚೆನ್ನಾಗಿ ಹುರಿಯೋದಿಲ್ಲ ಅಂತಂದರೆ ಸ್ವಲ್ಪ ದಿನದ ನಂತರ ಅದು ಹಿಟ್ಟು ಒಂಥರ ಸ್ಮೆಲ್ ಬರುತ್ತೆ, ಇಲ್ಲ ಅಂತಂದರೆ ಬೇಗ ಹಾಳಾಗ್ಬಿಡುತ್ತೆ, ಹುಳುಗಳು ಬಂದ್ಬಿಡುತ್ತೆ. ಅದಕ್ಕೋಸ್ಕರನೇ ಈ ರೀತಿ ಎಲ್ಲ ಚೆನ್ನಾಗಿ ದುಂಡು ಹುರ್ಕೊಂಡು ಪೌಡ್ರು ಮಾಡಿಸಿದ್ರೆ ತುಂಬ ದಿನ ಇಟ್ಕೊಬೋದು. ಒಂದು ನಾವು 6 ತಿಂಗಳಿಟ್ಟರು ಕೂಡ ಈ ಪೌಡ್ರ್ ಏನೂ ಆಗೋದಿಲ್ಲ. ನಾನು ಆಲ್ರೆಡಿ ಮಾಡಿಟ್ಕೊಂಡು ಒಂದು 2-3 ಸತಿ ಇದು ಉಪಯೋಗಿಸಿದ್ದೀನಿ, ಬೇಗ ಹಾಳಾಗೋದಿಲ್ಲ. ಅದಕ್ಕೋಸ್ಕರನೇ ಎಲ್ಲ ಪದಾರ್ಥನೂ ಹುರ್ಕೋಬೇಕು.
ನೋಡಿ, ಈ ರೀತಿ ಹುರಿದು ಎಲ್ಲ ಮಿಕ್ಸ್ ಮಾಡಿ ಇವಾಗ ಮಿಲ್ಲಿಗೆ ತಗೊಂಡೋಗ್ತಾ ಇದ್ದೀನಿ ನಾನು. ಇದು ಸ್ವಲ್ಪ ಆರಿದ ನಂತರ ಮಿಲ್ಲಿಗೆ ಪೌಡ್ರು ಮಾಡಿಸ್ಕೊಂಡು ಮತ್ತೆ ಬಂದು ನಿಮಗೆ ಸಿಗ್ತೀನಿ. ಜೀನಿ ಪೌಡ್ರನ್ನ ಯಾವ ರೀತಿ ಗಂಜಿ ಮಾಡೋದು ಅಂತ ನೋಡೋಣ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆಯಲ್ಲ ಕಲರ್ಫುಲ್ಲಾಗಿ. ರಾಗಿ ಒಂದು ಹಾಕಿಲ್ಲ ನಾನು ಇದಕ್ಕೆ, ಇನ್ನೆಲ್ಲ ಹಾಕಿದ್ದೀನಿ. ನೋಡಿ, ಗೋಧಿ, ಅವರೆಕಾಳು, ಕಡಲೆಕಾಳು, ನಿಮಗೆ ಯಾವ ಕಾಳು ಸಿಗುತ್ತೆ ಎಲ್ಲ ಕಾಳು ಹಾಕ್ಕೊಳ್ಳಿ. ಸೋಯಾಬೀನ್ ಕಾಳು, ರಾಜ್ಮಾ ಕಾಳು, ಪ್ರತಿಯೊಂದು ಕಾಳನ್ನು ಕೂಡ ಹಾಕ್ಕೊಂಡು ಪೌಡ್ರ್ ಮಾಡಿಸ್ಕೊಬೋದು. ನೋಡಿ, ಇದನ್ನು ಮಿಲ್ಲಿಗೆ ಮಾಡಿಸ್ಕೊಂಡು ಬಂದು ಮತ್ತೆ ಸಿಗ್ತೀನಿ ನಾನು ನಿಮಗೆ. ನೋಡಿ, ಮಿಲ್ಗೆ ಹಾಕಿಸ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ನಾನು 1.5 ಸ್ಪೂನಷ್ಟು ಹಿಟ್ಟನ್ನು ತಗೋತಾ ಇದ್ದೀನಿ. ನೋಡಿ, 1.5 ಸ್ಪೂನಷ್ಟು ಹಿಟ್ಟನ್ನು ತಗೊಂಡಿದ್ದೀನಿ. ಈ ಕಡೆ ನೀರು ಕಾಯೋದಕ್ಕೆ 1.5 ಗ್ಲಾಸಷ್ಟು ನೀರು ಹಾಕಿದ್ದೀನಿ ನಾನು. ನೀರು ಕೂಡ ಕಾಯ್ದಿದೆ. ಇವಾಗ ಹಿಟ್ಟನ್ನು ಕಲಸಿ ಹಾಕ್ಕೊಳ್ಳೋಣ. ಒಂದು ಗಂಟೆ ಇಲ್ಲದೆ ಇರೋ ರೀತಿ ಕಲಿಸ್ಕೊಳ್ಳೋಣ. ನೋಡಿ, ಈ ರೀತಿ ಕಲಿಸ್ಕೊಂಡು ಸ್ವಲ್ಪ ನೀರಲ್ಲಿ ಕಲಸಿಟ್ಕೊಂಡು ಹಾಕೋತಾ ಇದ್ದೀನಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಕೈ ಬಿಡದಂತೆ ಕುದಿಯೋವರೆಗೂ ಇದೇ ರೀತಿಲೇ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಬನ್ನಿ. ನೋಡಿ, 1.5 ಸ್ಪೂನ್ಗೆ 1.5 ಗ್ಲಾಸ್ ಹಾಕ್ಕೊಂಡಿದ್ದೆ ನಾನು. ಇನ್ನೂ ಸ್ವಲ್ಪ ತೆಳ್ಳೇ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ನೀವು ಹಾಕುವಾಗಲೇ 2 ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ. ಇಲ್ಲ ನಮಗೆ ಇಷ್ಟು ಗಟ್ಟಿ ಬೇಕು ಕುಡಿಯೋದಕ್ಕೆ ಅನ್ನೋದಾದರೆ ಇದೇ ರೀತಿ ಇಷ್ಟನ್ನೇ ಇಟ್ಕೊಳ್ಳಿ. ಒಂದು ಗಂಟೆ ಇಲ್ಲದೇ ಇರೋ ರೀತಿ ಕಲಸ ಹಾಕ್ಕೋಬೇಕು. ಕುದಿ ಬರ್ತಾ ಇದೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ, ನೋಡ್ಕೊಂಡು ಹಾಕ್ಕೊಳ್ಳಿ.
2 ನಿಮಿಷ ಕುದಿದ್ರೆ ಸಾಕು. ಯಾಕಂದರೆ ಕಾಳು ಕಡ್ಡಿ ಎಲ್ಲ ನಾವು ಹುರಿದು ಬಿಡಿಸಿರ್ತೀವಲ್ವ, ಹುರಿವಾಗಲೇ ಅದಕ್ಕೆ ಹೇಳೋದು, ತುಂಬ ಚೆನ್ನಾಗಿ ಹುರಿದು ಬಿಡಿಸಿದ್ರೆ ಸುಮಾರು ಒಂದು 6ರಿಂದ 8 ತಿಂಗಳು ಗಂಟೆ ಇಟ್ಕೊಂಡ್ರು ಕೂಡ ಪೌಡ್ರ್ ಏನೂ ಆಗೋದಿಲ್ಲ. ನೋಡಿ, ರೆಡಿಯಾಗಿದೆ. ಇವಾಗ ನಾನು ಸರ್ವಿಂಗ್ ಬೌಲ್ಗೆ ಹಾಕೋತೀನಿ. ಮಿಲೆಟ್ಸ್ ಜೀನಿ ಪೌಡರ್ನಿಂದ ಮಾಡಿರುವಂತಹ ಗಂಜಿ. ಈ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಕೊಡಿ, ಸಪೋರ್ಟ್ ಮಾಡಿ. ಮನೆಯಲ್ಲೇ ಮಾಡಿರುವಂತಹ ಹೋಮ್ ರೆಡಿ ಜೀನಿ ಪೌಡರ್ನ ಹೇಗಿದೆ ಅಂತ ಕಮೆಂಟ್ ಮಾಡಿ. ಓಕೆ, ಬಾಯ್ ಫ್ರೆಂಡ್ಸ್. ಇಷ್ಟೊತ್ತು ವಿಡಿಯೋ ನೋಡಿದ ಎಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು.